ಸೊ ನಾವೆಲ್ಲ ನೋಡಬೇಕಾಗಿದ್ದು ನನ್ನ ಬಗ್ಗೆನೋ, ಸಮೃದ್ಧಿ ಮಂಜು ಬಗ್ಗೆನೋ, ಇಲ್ಲ ಕೆ ಎಚ್ ಮುನಿಯಪ್ಪನ ಬಗ್ಗೆನೋ, ಕುಮಾರಸ್ವಾಮಿ ಬಗ್ಗೆನೋ, ಇಲ್ಲ ದೇಶದ ಬಗ್ಗೆ ನಾವು ಮಾತಾಡ್ತಕ್ಕಂಥ ಚಿಂತೆ ಬಂದಿದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಈಗ ನೆನ್ನೆ ಒಂದು ಉದಾಹರಣೆ ತಗೊಳ್ಳಿ. ಇವತ್ತು ನಮಗೇನು ಕೆಲಸಕ್ಕೆ ಬರ್ತಕ್ಕಂಥ ದೇಶ ನಮ್ಮಿಂದಾನೇ ನಮ್ಮಿಂದಾನೇ ಅದು ಉದ್ಧಾರ ಆಗತಕ್ಕಂಥ ದೇಶ. ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಮೊನ್ನೆ ನಾನು ನನ್ನ ಹೆಂಡತಿ ಮಕ್ಕಳು ಹೋದಾಗ ನಾನು ಕೂಡ ಹದಿನೈದು ಲಕ್ಷ ಬಿಲ್ ಮಾಡ್ಕೊಂಡ್ ಬಂದೆ ಇಲ್ಲಿ ಮಾಲ್ಡೀವ್ಸಲ್ಲಿ. ಅವರು ಎಷ್ಟು ಲೇವಡಿ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ನಮ್ಮ ದೇಶನ ಎಷ್ಟು ಲೇವಡಿ ಮಾಡಿ ಮಾತಾಡೋದು, ಅರ್ಥ ಮಾಡ್ಕೊಳ್ಳಿ. ಒಬ್ಬ ಚಿಕ್ಕ ಚಿಕ್ಕ ಪುಟ್ಟ ರಾಜ್ಯಗಳು ನಮ್ಮ ಬಗ್ಗೆ ರಾಷ್ಟ್ರಗಳ ಹತ್ರ ಮಾತಾಡ್ಬೇಕಾದ್ರೆ ಮತ್ತೊಮ್ಮೆ ನಮಗೆ ಈ ದೇಶಕ್ಕೆ ಮೋದಿಯವರ ಅವಶ್ಯಕತೆ ಇದೆ. ಒಬ್ಬ ಪ್ರಜೆಯಾಗಿ ಮಾತಾಡಬೇಕು ಅಂತಂದ್ರೆ, ಒಬ್ಬ ನಾಗರಿಕನಾಗಿ ಮಾತಾಡಬೇಕು, ಶಾಸಕನಾಗಲ್ಲ, ಪ್ರಜೆಯಾಗಿ ಮಾತಾಡ್ಬೇಕಂದ್ರೆ ಅವಶ್ಯಕತೆ ಇದೆ. ನಾವೆಲ್ಲ ನೋಡ್ಬೇಕಾಗಿ ದೇಶದ ಬಗ್ಗೆ. ಅದಲ್ಲ ಆರ್ಥಿಕ ಭದ್ರತೆ ಸುಭದ್ರತೆಯನ್ನು ಕುಸಿತಂದ್ರೆ ಎಲ್ಲ ಬಿಸ್ನೆಸ್ ಬಿದ್ದೋಗ್ತವೆ, ಆಯ್ತಲ್ವಾ? ಸದ್ಯಕ್ಕೆ ಎಲ್ಲ ದೇಶಕ್ಕಿಂತ ಆರ್ಥಿಕ ಒಂದಿದ್ದು ನಮ್ಮದು ಸ್ಟೆಬಿಲಿಟಿ ಇದೆ. ಅದರಿಂದ ನಾವೆಲ್ಲ ಯೋಚನೆ ಮಾಡಬೇಕಾಗಿದ್ದು ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಅಲ್ಲ, ದೇಶದ ಬಗ್ಗೆ ನಾವು ಯೋಚನೆ ಮಾಡಬೇಕು.
Sir బీజం చెప్పండి సార్.